ಸಾರ್ವಜನಿಕರು ತಮ್ಮ ಆಸ್ತಿಗಳಿಗೆ ಮಧ್ಯವರ್ತಿಗಳ ನೆರವಿಲ್ಲದೆ ಈ ಸ್ವತ್ತು ಮಾಡಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದ್ದು ನಿತ್ಯ ಕಚೇರಿಗೆ ಅಲೆದು ಐರಾಣಾಗಿ ಇಡೀ ಶಾಪ ಹಾಕುತ್ತಿದ್ದಾರೆ ಹೌದು ಇದು ಚಳ್ಳಕೆರೆ ನಗರಸಭೆ ಒಂದಲ್ಲ ಒಂದು ರೀತಿ ಸುದ್ದಿಯಾಗುತ್ತಲೇ ಇದೆ ಆದರೆ ಅಧಿಕಾರಿಗಳು ಮಾತ್ರ ಸಾರ್ವಜನಿಕರಿಗೆ ಸ್ಪಂದಿಸದೆ ಇರುವುದು ವಿಪರ್ಯಾಸದ ಸಂಗತಿಯಾಗಿದೆ ನಿವೇಶನ ಕಟ್ಟಡ ಹಾಗೂ ಮನೆಗಳ ಮಾರಾಟ ಪಾವತಿ ಖಾತೆ ಹಾಗೂ ಪ್ರಭಾರಿ ಮಾಡಲು ಆಸ್ತಿ ಆಸ್ತಿ ಅಡಮಾನ ಬಿಟ್ಟು ಬ್ಯಾಂಕ್ಗಳಿಂದ ಸಾಲ ಪಡೆಯಲು ತಮ್ಮ ಸ್ನೇಹಿತರು ಅಗತ್ಯ ಖಾತೆ ಬದಲಾವಣೆ ನೀಡಲು ಈ ಮಂಜುನಾಥ ಈ ಸ್ವತ್ತಿನಲ್ಲಿ ಒಂದಿ ಸ್ವತ್ತು ನೀಡುತ್ತಾರೆ ಮತ್ತೆ ಅದರಲ್ಲಿ

ಹೆಚ್ಚು ಕಡೆ ನಾನು ಕರೆಕ್ಟ್ ಡೇಟ್ ಹೇಳ್ತೀನಿ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ಲಿ ಅವ್ರು ಏನು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಪ್ರತಿಯೊಂದು ಡಾಕ್ಯುಮೆಂಟ್ಸು ಫೋಟೋ ಕೊಟ್ಟು ಅವ್ರ ಹತ್ರದಿಂದ ನಾನು ರಿಸೀವ್ ಕಾಫಿ ನಿಮಗೆ ಕಾಣಿಸ್ತಾ ಇರ್ಬೋದು ಎರಡು ಸೈಟು ಒಂದು ಮನೆದು ನಮ್ಮ ಅಕ್ಕ ಅವ್ರಿಗೆ ನಮ್ಮ ಮಾವ ತಿರ್ಕೊಂಡಿದ್ದರಿಂದ ಕೊಟ್ಟಿದ್ದಂಥದ್ದು ಇದು ನಾವು ಕೊಟ್ಟಂಥ ಎಲ್ಲ ರೆಕಾರ್ಡು ಕರೆಕ್ಟಾಗಿದೆ ಅಂತಂದೇಳಿ ಅವ್ರು ರಿಸೀವ್ಡ್ ಮಾಡ್ಕೊಂಡು ರಿಸೀವ್ಡ್ ಕೊಟ್ಟಿರೋಂಥ ಸ್ಲಿಪ್ಸ್ ಇದು ಈ ಸ್ಲಿಪ್ಸ್ ಕೊಟ್ಟು ಆರರಿಂದ ಎಂಟು ತಿಂಗಳು ನಾವು ಎಷ್ಟು ಸರಿ ಅಲ್ದಿದ್ದೀವೋ ಇಲ್ಲಿವರೆಗೂ ಎಷ್ಟು ಸರಿ ಹೋಗಿ ಬಂದಿದ್ವಿ ಆಫೀಸಿಗೆ ಅನ್ನೋದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಅಷ್ಟು ಸರಿ ಅಲ್ದಿದ್ವಿ ಈಗ ನೆನ್ಪಿಟ್ಕೊಂಡು ಹೇಳೋಕ್ಕಾಗಲ್ಲ ಅಷ್ಟೇ ಅಷ್ಟು ಸರಿ ಅಲ್ದಾದ್ಮೇಲೆ ಇದಿಲ್ಲಿ ಕೆಲಸ ಆಗೋದಿಲ್ಲ ಅಂತಂದೇಳಿ ಕೊನೆಗೆ ಎಮ್ ಎಲ್ ಎ ಸಾಹೇಬ್ರ ಆಫೀಸ್ ಹತ್ರ ಹೋಗೋಣ ಅಂತ ಹೊರಟಿದ್ವಿ ಆ ಟೈಮಲ್ಲಿ ಅಚಾನಕ್ಕಾಗಿ ನಮ್ಮ ನೇತಾಜಿ ಪ್ರಸನ್ನ ಸಿಕ್ಕರು ಏನು ಫ್ರೆಂಡ್ ಹಿಂಗೆ ಇರಲಿ ಅಂತಂದ್ರು ಅಕ್ಕ ನಾನು ಇಬ್ರು ಹೋಗ್ತಿದ್ವಿ ಅವಾಗ ಇಲ್ಲ ಹಿಂಗಾಗಿತ್ರ ಅದಕ್ಕೆ ಅಯ್ಯೋ ನಾನು ಅದರೊಳಗೆ ಸದಸ್ಯ ಇದ್ದೀನಿ ನೀವೇ ಕಲ್ಲಿಗೆ ಹೋಗಿ ಮತ್ತು ನಮ್ಮನ್ನೆಲ್ಲ ಗದ್ದೆ ಬರಿಸ್ಬಿಡ್ತೀರಪ್ಪ ಫಸ್ಟ್ ಈ ಕಡೆ ನಾನು ಹೇಳ್ದಂಗೆ ಬರ್ರಿ ನಾನು ಮಾಡಿಸ್ತೀನಿ ಬರ್ರಿ ಅಂತಂದೇಳಿ ಕರ್ಕೊಂಡು ಬಂದೆ ಅವ್ರ ಕೈ ಕೊಟ್ಟಾದ್ಮೇಲೂ ಕೂಡ ಅವ್ರ ಗಮನಕ್ಕೆ ತಂದು ಅವ್ರ ಆಫೀಸಲ್ಲಿ ಹೇಳಿ ವಿಚಾರಿಸಿ ಮಾಡಿರಿ ಅಂತ ಹೇಳಿನೂ ಇದುವರೆಗೂ ಅವ್ರು ಹೇಳಿ ಐದರಿಂದ ಆರು ತಿಂಗಳಾದ ಮೇಲೆ ಆಗಿರೋಂಥ ಡಾಕ್ಯುಮೆಂಟ್ ಇದು ಐದರಿಂದ ಆರು ತಿಂಗಳು ಆದ್ಮೇಲೂ ಕೂಡ ಇವತ್ತು ಬೆಳಗ್ಗೆ ನಾನು ಡಾಕ್ಯುಮೆಂಟ್ಸನ್ನು ಇಸ್ಕಂಡ್ರೆ ಸೈಟ್ ನಂಬರ್ಗಳನ್ನು ತಪ್ಪು ಹೊಡೆದಿದ್ದಾರೆ ಆಮೇಲೆ ನನ್ನ ಅಕ್ಕನ ಹೆಸರನ್ನು ನಮ್ಮ ಪಾಪನ ಹೆಸರನ್ನು ಅಂದರೆ ಅಳಿಯನ ಹೆಸರನ್ನು ತಪ್ಪಾಗಿ ಪ್ರಿಂಟ್ ಮಾಡಿದ್ದಾರೆ ಈಗ ಇದನ್ನು ನನಗೆ ಉಪಯೋಗನೇ ಇಲ್ಲ ಅಂದರೆ ಒಬ್ಬ ವ್ಯಕ್ತಿಯ ರೆಕಾರ್ಡ್ ಅಂತಂದರೆ ಅವ್ರಿಗೇನಂತ ಅರ್ಥ ನನ್ನ ಸೈಟಿನ ನಂಬರ್ ಎಲ್ಲ ಈ ಸೈಟ್ ಅಂತಂದು ತಗೊಳ್ರಿ ಅಂತಂದರೆ ನಾನು ಹೆಂಗೆ ತಗೊಳ್ಳಾಕ್ ಬರುತ್ತಿದ್ನ ಅದನ್ನು ಕೊಟ್ಟಿದ್ದಾರೆ ಈಗ ನನಗೆ ಇದು ನಿನ್ನ ಸೈಟಿನ ನಂಬರ್ ಅಂತ ನೀವು ಬೇಕಾದ್ರೆ ಒಂದು ಸರಿ ನೋಡಿರಿ ಇದು ತ್ರೀ ಸೆವೆಂಟಿ ನೈನು ಇದು ಕರೆಕ್ಟಾಗಿದೆ ನಂಬರ್ ಬಟ್ ಹೆಸರು ರಾಂಗ್ ಆಗಿದೆ ನಾವು ಕೊಟ್ಟಿರೋ ಆಧಾರ್ ಕಾರ್ಡಲ್ಲಿಗೂ ಇದರಲ್ಲಿರೋ ಹೆಸರಿಗೂ ವ್ಯತ್ಯಾಸ ಐತೆ ಇನ್ನೆರಡು ಸೈಟ್ ನಂಬರೇ ರಾಂಗ್ ಇದಾವೆ ಇದರಲ್ಲಿರೋ ಸೈಟ್ ನಂಬರು ಫಾರ್ಟಿ ಟೂ ಇದೆ ಅಲ್ಲ ಈ ಫಾರ್ಟಿ ಟು ಲಾಸ್ಟಿಗೆ ಫಾರ್ಟಿ ಟೂ ಅಂತ ಇದು ಬರುತ್ತೆ ನೋಡಿ ಇದು ಫಾರ್ಟಿ ಟು ನಂಬರ್ ಆದರೆ ಇದು ಒನ್ ಏಯ್ಟ್ ಇಲ್ಲ ನಮ್ಮದು ಒನ್ ಸಿಕ್ಸ್ ಇದೆ ಈ ನಂಬರ್ ಕಾಣಿಸ್ತಾ ಇರ್ಬೋದು ನಿಮಗೆ ಹಾಗಾದ್ರೆ ಇದು ನನ್ನ ನಂಬರ್ ಅಲ್ಲ ಅದೇ ಥರ ಈ ಒಂದು ಸೈಟು ನನ್ನ ಸ ಹಾಂ ಇದು ಮನೆಯದು ಒನ್ ಸೆವೆಂಟಿ ನೈನ್ ಇದೆ ಇದು ನಮ್ಮದು ಒನ್ ಸೆವೆಂಟಿ ಏಯ್ಟ್ ಒನ್ ಸೆವೆಂಟಿ ಏಯ್ಟ್ ನಂದು ಅಲ್ವೇ ನಂದು ಒನ್ ಸೆವೆಂಟಿ ಏಯ್ಟು ಅದು ಒನ್ ಸೆವೆಂಟಿ ನೈನ್ ಇದೆ ನಂದು ಅಲ್ವೇ ಅಲ್ಲ ಅದು ಖಾತೆ ನಂಬರ್ ಮತ್ತು ಇದು ಹೆಂಗೆ ಅಂದರೆ ರೆಕಾರ್ಡ್ಸ್ ಅಂತ ಅಂದರೆ ಏನಂತಲೇ ಅರ್ಥ ಆಗ್ತಾ ಇಲ್ಲ ಈಗ ಇದನ್ನು ತಗೊಂಡು ನಾವು ಮುಂದೆ ಏನಾದರೂ ವ್ಯವಹಾರ ಮಾಡಬೇಕಂದ್ರೆ ಎಷ್ಟು ಕಷ್ಟ ಈಗ ಹೆಸರು ಮ್ಯಾಚ್ ಆಗಲ್ಲ ಖಾತೆ ನಂಬರ್ಗಳು ಮ್ಯಾಚ್ ಆಗಲ್ಲ ಹಾಗಾದ್ರೆ ಇದ್ರ ಅರ್ಥ ಏನು ಕೊಟ್ಟಿದ್ದನ್ನು ಹೆಂಗೆ ಕೊಟ್ಟರು ಅವ್ರ ಅಧಿಕಾರಿಗಳು ಹೆಂಗೆ ಕೆಲಸ ಮಾಡ್ತಾರೆ ಇಲ್ಲಿಗೆ ಒಂದು ವರ್ಷಕ್ಕಾದನ್ನ ಈ ಥರ ಸರ್ಟಿಫಿಕೇಟ್ ಇಸ್ಕೋಬೇಕು ಒಂದು ವರ್ಷ ಒಂದು ತಿಂಗಳಿಗೆ ಅಂತಂದರೆ ಇದೆಷ್ಟು ಸರಿ ಭಾಳ ಬೇಜಾರು ಅಂತಂದರೆ ಭಾಳ ಬೇಜಾರು ಇದ್ರ ನಡಂತರ ಈಗ ಎಕ್ಸ್ಟೆಂಡ್ ಆದಮೇಲೆ ಸರ್ಗೆ ನಾನು ಜಗಾರೆಡ್ಡಿ ಸರ್ ಅವ್ರಿಗೆ ಫೋನ್ ಮಾಡಿದೆ ಸರ್ ಅಂದರೆ ಬೆಳಗ್ಗೆ ಅದಕ್ಕಿಂತ ಮುಂಚೆ ಇದನ್ನು ಇಸ್ಕೊಳ್ಳೋದಕ್ಕಿಂತ ಮುಂಚೆ ಮೂರರಿಂದ ನಾಲ್ಕು ಸರಿ ಮೇಲೆ ಅಲ್ಲಿ ಆಫೀಸ್ ಹತ್ರ ಹೋಗಿ ಬಂದೆ ಸರ್ ಸಿ ಇರಲಿಲ್ಲ ಡೈರೆಕ್ಟಾಗಿ ಅಲ್ಲಿ ಕೇಳಿದಾಗ ಇವನ್ನ ಪ್ರಿಂಟ್ ಕೊಟ್ಟಿದ್ದಾರೆ ಇಸ್ಕೊಂಡಿದ್ದೀನಿ ಮಧ್ಯಾಹ್ನದ ನಂತರ ಅವ್ರಿಗೆ ಕಾಲ್ ಮಾಡಿದೆ ನಾನು ಸರ್ ಈ ಥರ ಇದೆ ನಂದು ತಪ್ಪಾಗಿದ್ದಾಗಂತಂದೆ ಇಲ್ಲಪ್ಪ ನಾನು ಮೀಟಿಂಗಲ್ಲಿದ್ದೀನಿ ನಾನು ಊಟ ಮಾಡೋದು ಬೇಡನಪ್ಪ ಊಟ ಮಾಡ್ತೀನಿ ಆಯ್ತು ಸರ್ ಹಂಗೇನಿಲ್ಲ ನೀವು ಎಷ್ಟೊತ್ತಿಗೆ ಬರ್ತೀರ ನಾನು ಅಷ್ಟೊತ್ತಿಗೆ ವೇಟ್ ಮಾಡ್ತೀನಿ ಸರ್ ಅಲ್ಲಿ ಅಂತ ನೀವು ಎಷ್ಟೊತ್ತಿಗೆ ಬರ್ತೀರಾ ಅಂದರೆ ನಾನು ಅಷ್ಟೊತ್ತರಗೂ ಅಲ್ಲಿ ವೆಯ್ಟ್ ಮಾಡ್ತೀನಿ ಅಂತ ಅಂದೆ ಅಲ್ಲಪ್ಪ ನೀವು ಕಾಯಬೇಕು ಎಷ್ಟೊತ್ತಿಗೆ ಬರ್ತೀರಾ ಅಂತ ಕೇಳ್ತೀರಲ್ಲಪ್ಪ ಅಂತ ಇಲ್ಲ ಸರ್ ಹಂಗಂತಲ್ಲ ನಾನು ಬೆಳಗ್ಗೆ ನಾಲ್ಕರಿಂದ ಐದು ಸರಿ ಹೋಗಿ ಬಂದಾಗ ನೀವು ಸಿಕ್ಕಿಲ್ಲ ಸೊ ಹಂಗಾಗಿ ನಿಮ್ಮ ಕೆಲಸಗಳಿರ್ತವೆ ಒತ್ತಡ ಇರ್ತೈತೆ ಆ ಉದ್ದೇಶಕ್ಕೆ ನೀವು ಇಂಥ ಟೈಮಿಗೆ ಬರ್ತೀನಿ ಅಂದರೆ ಬೇಕಾದ್ರೆ ನಾವು ಅಲ್ಲಿ ಅಷ್ಟೊತ್ತಿಗೆ ಬಂದು ಇನ್ನೊಂದು ಅರ್ಧ ಗಂಟೆ ಲೇಟಾಗಿ ಬರಲಿ ವೆಯ್ಟ್ ಮಾಡೋಣ ಅನ್ನೋ ಉದ್ದೇಶಕ್ಕೆ ಹೇಳಿದೆ ನಾನು ಇವತ್ತು ಬರಲ್ಲ ಸರ್ ಇವತ್ತು ಬರ್ತೀರಾ ಸರ್ ಹಂಗಾರೆ ನೀವು ಎಷ್ಟೊತ್ತು